Hello friends, welcome back to my channel. Good morning friends. ನಿನ್ನೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಮದುವೆಯಾಗಿ ನಾಲ್ಕು ವರ್ಷ ಆಯಿತು. ಇವತ್ತು ನಾವು ಹೊರಗಡೆ ಬಂದಿದ್ದೀವಿ. ಅಂದರೆ ನಾವು ಕುಂದಾಪುರ ಸೈಡ್ ಹೋಗ್ತಾ ಇದ್ದೀವಿ. ಸುಮ್ಮನೆ ಒಂದಿನ ಹೋಗ್ಬಿಟ್ಟು ಬೀಚ್ ಸೈಡ್ ರೆಸಾರ್ಟಲ್ಲಿ ಸ್ಟೇ ಆಗೋಣ ಅಂತ ಹೇಳಿಬಿಟ್ಟು ಇವಾಗ ಆಲ್ರೆಡಿ ಮನೆಯಿಂದ ಹೊರಟಾಗಿ ಆಲ್ಮೋಸ್ಟ್ ಅರ್ಧ ಅರ್ಧ ದಾರಿ ಬಂದಿದ್ದೀವಿ. ನಮ್ಮ ಮಗಳು ಇವಾಗಷ್ಟೇ ಎದ್ದು ನಿದ್ದೆ ಮಾಡಿದ್ಲು. ಇವಾಗಷ್ಟೇ ಎದ್ದು ನಾನು ಮಾತಾಡೋಕ್ಕೆ ಶುರು ಮಾಡಿದಾಗ ಅವಳಿಗೆ ಎಚ್ಚರ ಆಯಿತು. ನೋಡಿ ಹೆಂಗಿದೆ ಮುಖ ಅಂತ. ಹಾಗೆ ನಮ್ಮ ಯಜಮಾನರು ಇಲ್ಲಿದ್ದಾರೆ, ನಮಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ ಡ್ರೈವಿಂಗ್ ಮಾಡ್ತಾ. ನಾಲ್ಕು ವರ್ಷ ಆಯಿತು ಫ್ರೆಂಡ್ಸ್ ನಮ್ಮ ಮದುವೆ ಆಗಿ. ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ?
ನನಗೆ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾವು ನಿನ್ನೆನೇ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ನಮ್ಮ ಮನೆಯಲ್ಲಿ ಪೂಜೆ ಇತ್ತು, ವರ್ಷಾವಧಿ ಪೂಜೆ ಚಿಕ್ಕಪ್ಪನ ಮನೇಲಿ.
ಎಸ್, ಅದೇ ಚಿಕ್ಕ
ಸೊ ಹಂಗೆ ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಕೂಡ ಅಷ್ಟೇ, ಇಪ್ಪತ್ತಾರು ಇಪ್ಪತ್ತೇಳು ನಮ್ಮ ಮದುವೆ ಆಗಿದ್ದ ದಿನ. ಸೊ ಹಂಗೆ ಎರಡು ದಿನನೂ ನಡೆಯುತ್ತೆ ಅಂತ ಕನ್ವಿನ್ಸ್ ಮಾಡಿದೆ.
ನಾವು ಆ್ಯಕ್ಚುಲಿ ಏನಂದರೆ ಟ್ವೆಂಟಿ ಸಿಕ್ಸ್ತ್ಗೆ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ವಿ.
ಹಾಂ, ಪಿ ಪಿದು ಪಿಂಕ್ ಕಲರ್ ಇದ್ದಿದ್ದು.
ನಾವು ಟ್ವೆಂಟಿ ಸಿಕ್ಸ್ತ್ಗೆ ಅಂತ ಬುಕ್ ಮಾಡಿದ್ವಿ, ಬಟ್ ಆಮೇಲೆ ಪೂಜೆ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಟ್ವೆಂಟಿ ಸೆವೆಂತ್ಗೆ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡ್ವಿ, ಚೇಂಜ್ ಮಾಡ್ಕೊಂಡ್ವಿ. ಆ್ಯಂಡ್ ಫೈನಲಿ ಇವಾಗ ಹೋಗ್ತಾ ಇದ್ದೀವಿ. ಚೆನ್ನಾಗಿ ಅನ್ನಿಸ್ತಾ ಇದೆ, ನಾಲ್ಕು ವರ್ಷ ಆಗೋಯ್ತಾ ಅಂತ ಅನ್ನಿಸ್ತಾ ಇದೆ. ಬೀಚ್ ಸೈಡ್ ರೆಸಾರ್ಟ್ ಅನ್ನೊಂದು ಬುಕ್ ಮಾಡಿದ್ವಿ. ಏನಾದ್ರ ಹೆಸರು?
ಕಾಟೇಜ್ ಕಾಟೇಜ್ ಅದು
ಕಾಟೇಜ್. ಹೆಸರು ನನಗೆ ಗೊತ್ತಿಲ್ಲ, ಆಮೇಲೆ ನೋಡಿಬಿಟ್ಟು ನಾನು ಹೇಳ್ತೀನಿ ಹಿಂಗೆ ಏನು ಅಂತ, ಹೆಂಗಿದೆ ಅಂತಲೂ ಹೋಗ್ಬಿಟ್ಟು ನೋಡಬೇಕು. ಆನ್ಲೈನಲ್ಲಿ ಬುಕ್ ಮಾಡಿರೋದ್ರಿಂದ ಹೆಂಗಿದೆ ಅಂತ ನನಗೂ ಐಡಿಯಾ ಇಲ್ಲ. ಫೋಟೋಸ್ ನೋಡ್ಬೇಕಾದ್ರೆ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಅಫೋರ್ಡೆಬಲ್ ಕೂಡ ಇತ್ತು,
ಅಫೋರ್ಡೆಬಲ್ ಇತ್ತು, ಜಾಸ್ತಿ ಕಾಸ್ಟ್ಲಿನೂ ಇಲ್ಲ, ಜಾಸ್ತಿ ಕಡಿಮೆ ಇಲ್ಲ, ಆ ಥರ ಇತ್ತು.
ಚೆನ್ನಾಗಿದೆ. ಫೋಟೋದಲ್ಲಿ ನೋಡಿಬಿಟ್ಟು ಹೆಂಗಿದೆ ನೋಡಬೇಕು. ನಿಮಗೂ ತೋರಿಸ್ತೀನಿ, ನಿಮಗೂ ಶೇರ್ ಮಾಡ್ತೀನಿ. ಬನ್ನಿ, ಯಾರಾದರೂ ಬರೋರು ಇದ್ದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಹಾಗಾಗಿ ಬನ್ನಿ, ವ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾ ಬಾಯ್ ಮಾಡ್ಬಿಡು.
ಫ್ರೆಂಡ್ಸ್, ನಾವು ಸ್ಟೇ ಆಗೋಕ್ಕೆ ಅಂತ ಬುಕ್ ಮಾಡಿರುವಂಥ ಕಾಟೇಜ್ ಹೆಸರು ಬಂದು ಗ್ಲೂಕ್ಲಿಚ್ ಅಂತ, ಬೀಚ್ ಸೈಡ್ ಕಾಟೇಜ್ ಇದು. ತೋರಿಸ್ತೀನಿ ನಾನು ಹೋಗ್ತಾ ಹೆಂಗಿದೆ ಏನು ಎತ್ತ ಅಂತಲೂ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಮಗೆ ಚೆಕ್ ಇನ್ ಟೈಮ್ ಬಂದು ಇದ್ದಿದ್ದು ಒಂದು ಗಂಟೆಗೆ ಮಧ್ಯಾಹ್ನ. ಹಾಗಾಗಿ ನಾವು ಹೋಟೆಲ್ನಲ್ಲೇ ಊಟ ಮುಗಿಸ್ಕೊಂಡೇ ಇಲ್ಲಿ ಬಂದ್ವಿ. ಉಡುಪಿನಲ್ಲಿ ಊಟ ಎಲ್ಲ ಮಾಡಿಕೊಂಡು ಇವಾಗ ಇಲ್ಲಿ ಬಂದ್ವಿ. ಇನ್ನು ಚೆಕ್ ಇನ್ ಆಗಬೇಕು. ಹೊರಗಿಂದ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ನಾವು ಆನ್ಲೈನಲ್ಲೇ ಬುಕ್ ಮಾಡಬೇಕಾದ್ರೆ ಫೋಟೋಸ್ ಎಲ್ಲ ಸ್ವಲ್ಪ ನೋಡಿದ್ವಿ, ಅವಾಗ ಪರವಾಗಿಲ್ಲ ಚೆನ್ನಾಗಿತ್ತು. ಇವಾಗಿನ ಹೋಗಿ ಚೆಕ್ ಇನ್ ಆಗಬೇಕು. ನೋಡೋಣ ಬನ್ನಿ ರೂಮೆಲ್ಲ ಹೆಂಗಿದೆ ಏನು ಎತ್ತ ಅಂತ ಹೇಳಿಬಿಟ್ಟು.
ಫ್ರೆಂಡ್ಸ್, ಇವಾಗ ನಾವಿಲ್ಲಿ ರೀಚ್ ಆದ್ವಿ. ಇವಾಗಿನ್ನ ಚೆಕ್ ಇನ್ ಆಗಬೇಕು. ಸೊ ಹಸ್ಬೆಂಡ್ ಹೋಗಿದ್ದಾರೆ, ಮಾತಾಡ್ಕೊಂಡು ಬರ್ತೀನಿ ನೋಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದ್ರ ಎದುರುಗಡೆನೆ ಅಪೋಸಿಟ್ ಕರೆಕ್ಟ್ ಎದುರುಗಡೆನೆ ಬೀಚ್ ಇದೆ. ನಾನು ತೋರಿಸ್ತೀನಿ ಆಮೇಲೆ ಹೆಂಗಿದೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೈಡ್ ರೆಸಾರ್ಟ್ ನೋಡೋಣ ಅಂತ ಹೇಳ್ಬಿಟ್ಟು. ಬೇರೆ ದೂರಕ್ಕೆ ಹೋಗೋಲ್ಲ ಪ್ಲ್ಯಾನ್ಸ್ ಏನೂ ಇರಲಿಲ್ಲ ಇವಾಗ ಸದ್ಯಕ್ಕೆ, ಹಾಗಾಗಿ ಇಲ್ಲೇ ಬಂದಿದ್ದೀವಿ. ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ನಾಳೆ ಟ್ವೆಂಟಿ ಏಯ್ತು ನೋಡೋಣ. ಈ ವ್ಲಾಗ್ ನಾನು ಯಾವಾಗ ಪೋಸ್ಟ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ಬಂದಮೇಲೆ ಮೇ ಬಿ ಮಾಡ್ಕೊಂಡು ಮಾಡ್ತೀನಿ. ಒಂದೆರಡು ವ್ಲಾಗ್ ಕೂಡ ಪೆಂಡಿಂಗ್ ಇದೆ, ನೋಡ್ತೀನಿ ಹೆಂಗಾಗತ್ತೆ. ಈ ವ್ಲಾಗ್ ಮೊದಲು ಈ ವ್ಲಾಗ್ ಮೊದಲು ಬರುತ್ತೋ ಅಥವಾ ಬೇರೆ ವ್ಲಾಗ್ ಮೊದಲು ಬರುತ್ತೋ ಅಂತ ನೋಡೋಣ. ಹೆಂಗಾಗತ್ತೆ ಹಂಗೆ ಪೋಸ್ಟ್ ಮಾಡ್ತೀನಿ. ಹಲೋ ಮಾಡ್ತಾ ಇದ್ದವಪ್ಪ.
ಅಲ್ಲಿದ್ದು. ಇವಾಗ ಇನ್ನು ಹೋಗಿ ಚೆಕ್ ಇನ್ ಆಗಿಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಪಾಪು ಒಂದು ಸ್ವಲ್ಪ ಊಟ ಕೂಡ ಮಾಡಿಸ್ಬೇಕು. ಅವಳು ನಾವು ಆವಾಗಲೇ ಊಟ ಮಾಡ್ಬೇಕಂದ್ರೆ ಅಷ್ಟು ಊಟ ಮಾಡಿರಲಿಲ್ಲ ಸರಿಯಾಗಿ. ಇನ್ನು ಪಾರ್ಸೆಲ್ ತೊಗೊಂಡಿದ್ದೀವಿ ಅವಳಿಗೆ, ಅವಳಿಗೆ ಊಟ ಮಾಡಿಸ್ಬೇಕು. ಅವಳು ನಿದ್ದೆಯಿಂದ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿನ್ಕೊಂಡ್ಲು, ಹಂಗಾಗಿ ಅವಳಿಗೆ ಹಸಿವೆ ಇರಲಿಲ್ಲ. ಹಾಗಾಗಿ ಇವಾಗ ಇನ್ನು ಊಟ ಮಾಡಬೇಕು. ಆಗ ನಾವು ರೂಮಿಗೆ ಚೆಕ್ ಇನ್ ಆದ್ವಿ. ರೂಮ್ ಟೂರ್ ಒಂದ್ಸರಿ ಕೊಟ್ಬಿಡ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು, because ಯಾರಾದರೂ ಬರೋರ್ಗಿದ್ರೆ ಅವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಹೆಂಗಿದೆ ಅಂತ. ಫ್ರೆಂಡ್ಸ್, ಇವಾಗ ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ಲೆಫ್ಟಲ್ಲಿ ಇದು ವಾಶ್ರೂಮು. ವಾಶ್ರೂಮ್ ಯಾವ ಥರ ಇದೆ ತೋರಿಸ್ತೀನಿ ಜಸ್ಟ್ ಹಾಗೆ. ಕ್ಲೀನ್ ಇದೆ, ತುಂಬ ಕ್ಲೀನ್ ಇದೆ, ಚೆನ್ನಾಗಿದೆ. ಗೀಸರ್ ಕೂಡ ಇದೆ. ಆ್ಯಂಡ್ ಇಲ್ಲಿ ಹ್ಯಾಂಡ್ ಟವಲ್ ಎಲ್ಲನೂ ಇದೆ, ಕ್ಲೀನಾಗಿದೆ ನೋಡಿ. ಆಮೇಲೆ ಹಿಂಗೆ ಬಂದ ತಕ್ಷಣ ಇಲ್ಲೊಂದು ಡಸ್ಟ್ಬಿನ್ ಕೊಟ್ಟಿದ್ದಾರೆ ಆ್ಯಂಡ್ ವಾರ್ಡ್ರೋಬ್ ಇದೆ. ಸೊ ನಿಮಗೆ ಏನಾದರೂ ಮತ್ತು ಥಿಂಗ್ಸನ್ನು ಇಟ್ಕೊಬೋದು ನೋಡಿ, ಈ ಥರ ಇದೆ. ಇಲ್ಲೊಂದು ಸೋಫಾ ಇದೆ, ಟೂ ಸೀಟರ್ ಸೋಫಾ, ಒಂದು ಟೇಬಲ್ ಇದೆ. ಆ್ಯಂಡ್ ಇಲ್ಲಿ ನಾನಿದ್ದೀನಿ, ಮಿರರ್ ಇದೆ, ಟಿ ವಿ ಇದೆ, ಆಮೇಲೆ ವೈಫೈ ಎಲ್ಲನೂ ಇದೆ. ಇಲ್ಲಿ ವಾಟರ್ ಬಾಟಲ್ ಅದೆಲ್ಲ ಕೊಟ್ಟಿದ್ದಾರೆ. ನಮ್ಮ ಹುಡುಗಿ ಇಲ್ಲಿದ್ದಾಳೆ ನೋಡಿ, ಬೆಡ್ಡಲ್ಲಿ ಕೂತಿದ್ದಾಳೆ. ಆಲ್ರೆಡಿ ಅವಳಿಗೆ ಆಟ ಆಡೋಕ್ಕೆ ಹೊರಟಿದ್ದಾಳೆ ಅವಳು. ಆ್ಯಂಡ್ ನಮ್ಮ ಯಜಮಾನ್ರು ಅವಾಗಲೇ ನೋಡಿ ಈ ಥರ ಇಲ್ಲೊಂದು ಮಿರರ್ ಇದೆ, ಸಾರಿ ವಿಂಡೋ ಇದೆ, ಓಪನ್ ಮಾಡಲ್ಲ ಅದೇನು. ಆಮೇಲೆ ಇಲ್ಲಿಂದ ಹಿಂಗೆ ಬಂದರೆ ಇಲ್ಲೊಂದು ಬಾಲ್ಕನಿ ಕೊಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ. ಇಲ್ಲೊಂದು ಫೋರ್ ಸೀಟರು ಚೇರೆಲ್ಲ ಹಾಕಿದ್ದಾರೆ, ಒಂದು ಟೇಬಲ್ ಕೂಡ ಇಟ್ಟಿದ್ದಾರೆ, ಒಂದು ಕಾಫಿ ಎಲ್ಲ ಕುಡ್ಕೊಂಡು ಕೂತ್ಕೊಬೋದು. ಇಲ್ಲಿಂದ ಎದುರು ನೋಡಿದ್ರೇ ಬೀಚು. ನಿಮಗೆ ಆ ಕಡೆ ಹೋದರೆ ಈ ರೋಡ್ ಕ್ರಾಸ್ ಮಾಡಿದ್ರೆ ಬೀಚೇನೆ ಸಿಗತ್ತೆ. ಸಖತ್ತಾಗಿದೆ ಮಾತ್ರ, ನಂಗೆ ತುಂಬ ಇಷ್ಟ ಆಯಿತು ಈ ರೂಮ್ ಅಂತೂ, ತುಂಬಾ ಚೆನ್ನಾಗಿದೆ. ವೇ ಏನು ಮಾಡೋದು ನೀನು? ಜಂಪ್ ಜಂಪ್ ನೋಡಿ, ಇವಳಂತೂ ಫುಲ್ ಖುಷಿಯಾಗಿದ್ದಾಳೆ ಹಾಸಿಗೆನಲ್ಲಿ ಹಾರಕ್ಕೆ. ಚೆನ್ನಾಗಿದೆ ರೂಮಲ್ಲ, ರೂಮ್ ಚೆನ್ನಾಗಿದೆ ಅಲ್ಲ?
ಹಾಂ, ಚೆನ್ನಾಗಿ ಚೆನ್ನಾಗಿ.
ಹಾಂ, ಏನಿದೆ ಹೆಸರು?
Blue Clich, Blue Clich beach cottage.
ಹೆಸರಂತ glue ಕ್ಲಿಚ್. ಹಾಂ, ಸಕ್ಕತ್ತಾಗಿದೆ ಫ್ರೆಂಡ್ಸ್. ಟಿ ವಿ ಎಲ್ಲನೂ ಇದೆ, ಎ ಸಿ ಎಲ್ಲನೂ ಇದೆ. ತುಂಬ ಆ ಪ್ರೈಸ್ ಕೂಡ ಅಷ್ಟೇ ತುಂಬ ರೀಸನೇಬಲ್ ಇದೆ, Four point five K ಅಂತೆ.
Price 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 four point five.
ಸೊ ಖಂಡಿತವಾಗ್ಲೂ ನೀವು ಯಾರಾದರೂ ಈ ಥರ
Complimentary breakfast ಕೂಡ ಇದೆ.
ಬ್ರೇಕ್ಫಾಸ್ಟ್ ಕೂಡ ಇನ್ಕ್ಲೂಡ್ ಆಗಿದೆ, ಕಾಂಪ್ಲಿಮೆಂಟ್ರಿ. ಸೊ ಖಂಡಿತವಾಗ್ಲೂ ನೀವು ಯಾರಾದರೂ ಬರೋರಿದ್ದರೆ ಖಂಡಿತ ಇಲ್ಲಿ ಟ್ರೈ ಮಾಡಿ, ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.
ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಬೆಸ್ಟ್. ಏನಕ್ಕೆ ಅಂದರೆ ಸಂಜೆ ಟೈಮಲ್ಲಿ ಬೀಚ್ಗೆ ಹೋಗಿ ರೆಸ್ಟ್ ಮಾಡಿ, I mean ಬಂದು ಸ್ವಲ್ಪ ರೆಸ್ಟ್ ಮಾಡಿ ಬೀಚ್ ಕಡೆ ಹೋಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹಾಂ, ಟೈಮ್ ಸ್ಪೆಂಡ್ ಮಾಡ್ಬೋದು.
ನೈಟ್ ಟೈಮ್ ಕೂಡ ನೀವು ಬೀಚ್ಗೆ ಹೋಗ್ಬೋದು ಇಲ್ಲಿ.
ಎಸ್, ನೈಟ್ ಟೈಮ್ ಕೂಡ ಹೋಗ್ಬೋದು ಬೀಚ್ಗೆ, ಅಷ್ಟು ಚೆನ್ನಾಗಿದೆ ನೋಡಿ. ಇದೇ ಎದುರುಗಡೆನೆ ಬೀಚ್ ಇದೆ, ಆ ಕಡೆ ತುಂಬ ಜನ ಇದ್ದಾರೆ ಕೂಡ ಇಲ್ಲಿ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೀಚ್, ಅಲ್ಲಿದೆ. ಈ ರೋಡ್ ಕ್ರಾಸ್ ಮಾಡಿದ್ರೆ ಬೀಚೇನೆ. ಚೆನ್ನಾಗಿದೆ, ಹ್ಞೂ ಸಖತ್ತಾಗಿದೆ.
ಫ್ರೆಂಡ್ಸ್, ನಾವಿವಾಗ ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದೀವಿ. ಇವಾಗ ಟೈಮ್ ಇನ್ನು ಮೂರು ಗಂಟೆ. ನಮ್ಮ ಪಾಪಗೆ ನಿದ್ದೆ ಬೇರೆ ಬರ್ತಾ ಇಲ್ಲ. ನಾನು ಮತ್ತು ನನ್ನ ಮಗಳು ಸುಮ್ಮನೆ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಯಜಮಾನ್ರು ನಿದ್ದೆ ಮಾಡಿಬಿಟ್ಟವ್ರೆ ಆಲ್ರೆಡಿ. ಅವ್ರು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಳಿಗೆ ಬೀಚ್ಗೆ ಹೋಗ್ಬೇಕಂತ ಈ ಬಿಸಿಲಿಗೆ. ಈ ಬಿಸಿಲಿಗೆ ಹೋಗೋಕ್ಕಾಗಲ್ಲ ಅಂದಿದ್ದಕ್ಕೆ ಸ್ವಲ್ಪ ಬೇಜಾರು ಮಾಡಿಕೊಂಡು ಸುಮ್ಮನೆ ಮಲ್ಕೊಂಡಿದ್ದಾಳೆ ಇವಾಗ. ಅಲ್ವೇನೆ? ಎಲ್ಲಿಗೆ ಹೋಗ್ತದೆ ನನಗೆ?
ಫ್ರೆಂಡ್ಸ್, ಇವಾಗ ಬೀಚ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಬಟ್ ಪಾಪು ನಿದ್ದೆ ಮಾಡಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ, ಹೋಗೋಣ ಇವಾಗ ಬೀಚ್ಗೆ. ಇವಾಗಿನ ಟೈಮ್ ನಾಲ್ಕು ಗಂಟೆ. So let's go.
ಏ ಮಗಳು, ಎಲ್ಲೋಗುದು? ಬೋಬೋ ಎತ್ತಂಗ ಹೋಗದ, ಹೋಗು ಅಮ್ಮ ತಂಗ ಹೋಗು, ಮೆಲ್ಲ ಮೆಲ್ಲ ಹೋಗು.
ಫ್ರೆಂಡ್ಸ್ ನೋಡಿ, ಇವ್ರದ್ದೊಂದು ಫೋಟೋ ತೆಗಿಯೋಣ ಅಂದರೆ ಕೇಳೋದಿಲ್ಲ, ಹೂವೆಲ್ಲ ಕಿತ್ತಾಗಕ್ಕೆ ಹೋಗ್ತಿದ್ದಾಳೆ. ನಮ್ಮ ಪರ್ಸನಲ್ ಫೋಟೋಗ್ರಾಫರ್ ಇಲ್ಲಿದ್ದಾರೆ ನೋಡಿ, ಫೋಟೋಗ್ರಫಿ.
ನಮ್ದು ಒಂದು ಫೋಟೋ ತೆಗ್ದಾಗಿ.
ಇವಳು ಹೇಳಿದ್ ಕೇಳ್ತಾ ಇಲ್ಲ, ಪೋಸ್ ಕೊಡ್ತಾ ಇಲ್ಲ, ಏನು ಮಾಡೋದು ಹಾಗೆ. ಸಖತ್ತಾಗಿದೆ ಮಾತ್ರ ಇಲ್ಲಿ, ಸಖತ್ತಾಗಿ ಗಾಳಿ ಕೂಡ ಬೀಸ್ತಾ ಇದೆ. ಫ್ರೆಂಡ್ಸ್, ಇಲ್ಲಿ ಇವಾಗ ಒಂದು ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ತಕ್ಕೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸ್ ಆಗಿರ್ಬೋದು, ಗಿಡ ಎಲ್ಲ ಇದೆ, ತುಂಬ ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಗಾಳಿ ಅಂತೂ ಸಖತ್ತಾಗಿ ಬರ್ತಾ ಇದೆ. ನೋಡಿ, ನಮ್ಮ ಹಿಂದೆನೇ ಬೀಚ್ ಇದೆ ಇಲ್ಲಿ. ಇಲ್ಲಿಂದ ಹೋದ್ರೆ ಡೈರೆಕ್ಟ್ ಬೀಚ್ಗೆನೆ. ತುಂಬ ತುಂಬ ಚೆನ್ನಾಗಿದೆ. ನಾವಿವಾಗ ಆ ಕಡೆ ಹೋಗ್ತೀವಿ, ಬನ್ನಿ ತೋರಿಸ್ತೀನಿ ನಿಮ್ಗೂ. ಇವಳು ನೋಡಿ, ಅವ್ರು ಕೂತವ್ರೆ ಅಂತ ಹೇಳ್ಬಿಟ್ಟು ಇವಳು ಕೂತಿದ್ದಾಳೆ. ಹೋಪ ನೋಡಿ, ನಾವು ಬೀಚ್ ಹತ್ರ ಬಂದ್ಬಿಟ್ವಿ. ಸಖತ್ತಾಗಿದೆ ಫ್ರೆಂಡ್ಸ್, ತುಂಬ ತುಂಬ ಚೆನ್ನಾಗಿದೆ, ಖುಷಿ.
ನೋಡಿ, ತಪ್ಪಿಸ್ಕೊಂಡು ಓಡೋದಲ್ಲಿ ನೀರ್ ಕಡೆಗೆ. ಮಕ್ಕಳನ್ನ ಕರ್ಕೊಂಬಂದ್ರೆ ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿರ್ಬೇಕು.
ಫಸ್ಟ್ ಟೈಮ್ ನೀರಲ್ಲಿ ನಿಂತಿರೋದು ಅವಳು, ಸಮುದ್ರದ ನೀರಲ್ಲಿ. ಯಾರೂ ಇಲ್ಲ. ಇಲ್ಲೊಂದು ಫ್ಯಾಮಿಲಿ ಇದೆ, ಅದು ಬಿಟ್ಟರೆ ಬೀಚ್ ಫುಲ್ ಖಾಲಿ. ನೋಡಿ, ಸೆಕೆಗೆ ನಾಯಿಗಳು ಕೂಡ ನೀರಲ್ಲಿ ಆಟ ಆಡ್ತಾ ಇದೆ. ಎಷ್ಟು ಚಿಲ್ ಮಾಡ್ತಾ ಇದೆ ನೋಡಿ ನಾಯಿ ಕೂಡ.
ಫ್ರೆಂಡ್ಸ್, ಇವಾಗ ನಾವು ಒಂದು ಟೀ ಕುಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ. ನಮ್ಮ ನಾವೇನು ಸ್ಟೇ ಆಗಿದ್ದೀವಿ ಅಲ್ಲಿ ನಮಗೆ ಕಾಂಪ್ಲಿಮೆಂಟ್ರಿ ಆಗಿ ಬ್ರೇಕ್ಫಾಸ್ಟ್ ಕೊಡ್ತಾರೆ. ಹಾಗಾಗಿ ನಾವಿವಾಗ ಟೀ ಕುಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ. ಒಂದ್ಸರಿ ಬೀಚಲ್ಲೆಲ್ಲ ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತಗೊಂಡು.
ಇವ್ರದ್ದೇ ರೆಸ್ಟೋರೆಂಟ್ ಇದೆ ಇಲ್ಲಿ, ಬಟ್ ನಾವು ಒಂದು ಈವ್ನಿಂಗ್ ಹಂಗೆ ಹೇಳಿದ್ರೆ ನೈಟ್ ಡಿನ್ನರ್ಗೆ ಅರೇಂಜ್ ಮಾಡಿಕೊಡ್ತಾರೆ. ಸೊ ನಾವು ಹೆಂಗೂ ಹೊರಗಡೆ ಹೋಗೋದಿದೆ ಅಲ್ವಾ, ಸೊ ಹಂಗೆ ನೈಟ್ ಕೂಡ ಡಿನ್ನರ್ ಕೂಡ ಹೊರಗಡೆನೆ ಮಾಡೋಣ ಅಂತ ಅನ್ಕೊಂಡ್ವಿ. ಸೊ ಹಂಗಿಂದ ಒಂದು ಟೆಂಪಲ್ ಕೂಡ ಹೋಗೋ ಪ್ಲ್ಯಾನ್ ಇದೆ, ನೋಡಬೇಕು. ಸ್ವಲ್ಪ ಮೋಡ ಕೂಡ ಆಗ್ತಾ ಇದೆ ನಮ್ಮೂರಲ್ಲಿ, ಅಂದರೆ ಪುತ್ತೂರು ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆಯಂತೆ. ಹಂಗೆ ಇನ್ನು ಒನ್ ಒಂದು ಒಂದು ಗಂಟೆಯಲ್ಲೆಲ್ಲ ಇಲ್ಲಿ ತಿರ್ಗಾ ಮೋಡ ಎಲ್ಲ ಹಾಕಿದ್ರೆ ಸ್ವಲ್ಪ ನೋಡಬೇಕು ಏನು ಮಾಡೋದು ಅಂತ. ಪ್ಲ್ಯಾನ್ ಚೇಂಜ್ ಆಗುತ್ತೆ ಏನೋ ಗೊತ್ತಿಲ್ಲ. ಸೊ ಬನ್ನಿ ಹೋಗ್ತಾ ಮಾತಾಡೋಣ.
ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ಒಂದು ಹತ್ರನೇ ಒಂದು ಹೋಟೆಲ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ. ಸ್ವಲ್ಪ ತಿಂಡಿ ಏನು ಟೀ ಎಲ್ಲ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪಾಪುಗೆ ಇಲ್ಲಿ ಇವಾಗ ದೋಸೆ ತೊಗೊಂಡಿದ್ದೀವಿ. ಪಾಪುಗೂ ಆಗುತ್ತೆ ನಮಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಸಾಲೆ ಪುರಿ ಮತ್ತು ದೋಸೆ ಎಲ್ಲ ತಿನ್ನೋಣ ಅಂತೇಳಿ ಇಲ್ಲಿ ನಿಲ್ಸಿದ್ದೀವಿ. ಇಲ್ಲಿ ಟೀ ಕುಡ್ಕೊಂಡು ಇನ್ನು ವಾಪಸ್ಸು ಬೀಚಿಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಆವಾಗಲೇ ಸ್ವಲ್ಪ ಬಿಸಿಲಿತ್ತು, ಸೊ ಹಾಗಾಗಿ ಸ್ವಲ್ಪ ಸನ್ಸೆಟ್ ಟೈಮ್ಗೆ ಹೋದರೆ ಪಾಪು ಕೂಡ ಆಟ ಆಟ ಆಡ್ಕೊಳ್ತಾಳೆ ಅಂತ ಹೇಳಿಬಿಟ್ಟು ಇವಾಗ ಇಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಪಾಪುಗೆ ಯಾವಾಗಲೂ ನಾವು ಹೋಟೆಲ್ಗೆ ಹೋದರೆ ದೋಸೆನೇ ಆರ್ಡರ್ ಮಾಡೋದು, ಅವಳಿಗೆ ದೋಸೆನೇ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ.
ಫ್ರೆಂಡ್ಸ್, ಇವಾಗ ನೋಡಿ ನಾವು ಟೀ ಎಲ್ಲ ಕುಡ್ಕೊಂಡು ಬಂದು ಇವಾಗ ಇದರೊಳಗಿದ್ದು ಅಲ್ಲಿ ಹೋಗಿ ತಕೋ. ಫ್ರೆಂಡ್ಸ್, ಇವಾಗ ನಾವು ಟೀ ಎಲ್ಲ ಕುಡ್ಕೊಂಡು ಬಂದು ಇವಾಗ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಪಾಪುಗೆ ಆಟ ಆಡಬೇಕಂತೆ, ಅಂದರೆ ಸನ್ಸೆಟ್ ನೋಡಿಕೊಂಡು ಸ್ವಲ್ಪ ಹೊತ್ತು ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಪ್ಪ ಮಗಳು ನೋಡಿ ಹೋಗೋದು ಇಬ್ಬರೂ. ಅವಳಿಗೆ ಬೀಚಲ್ಲಿ ಬೀಚ್ ಟಾಯ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ ಆಟ ಆಡಲಿ ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ಸನ್ಸೆಟ್ ಕೂಡ ನೋಡಿ ಅಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಮಾತ್ರ. ಸ್ವಲ್ಪ ಇಲ್ಲಿ ಮರ ಅಡ್ಡ ಕಾಣಿಸ್ತಾ ಇದೆ ನೋಡಿ, ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಆಮೇಲೆ ಚೆನ್ನಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೂ. ಈ ಥರ ಇದೆ ನೋಡಿ, ಇದು ಫುಲ್ ಕಾಟೇಜ್ ಆ ಕಡೆವರೆಗೂ ಇದೆ.
ಆರಾಮ್ಸೆ ಇವಾಗ ಈ ಟೈಮಲ್ಲಿ ಕುತ್ಕೊಳ್ಳೋಕ್ಕಂತೂ ಸಕ್ಕತ್ತಾಗಿರುತ್ತೆ. ಬೀಚ್ ಸೈಡಲ್ಲಿ ತುಂಬ ಚೆನ್ನಾಗಿ ಗಾಳಿ ಕೂಡ ಬರ್ತಾ ಇರತ್ತೆ ಆ್ಯಂಡ್ ಸೂಪರ್ ಆಗಿರತ್ತೆ. ಚೆನ್ನಾಗಿದೆ ನೋಡಿ. ಅವಳಿಗೆ ಪ್ಯಾಂಟ್ ಎಲ್ಲ ಹಾಕ್ಸಿದ್ದೀನಿ, ಆಮೇಲೆ ಆಟ ಆಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್, ನಾವು ಆವಾಗಲೇ ಬಂದಾಗ ಯಾರಂದರೆ ಯಾರೂ ಜನ ಇರಲಿಲ್ಲ, ನಾವು ಮಾತ್ರ ಇದ್ವಿ. ಬಟ್ ಇವಾಗಂತೂ ಫುಲ್ ಜನ ಇದ್ದರು ಬೀಚಲ್ಲಿ, ತುಂಬ ತುಂಬ ಜನ ಆಟ ಆಡ್ತಾಯಿದ್ರು. ಆ್ಯಂಡ್ ನೋಡಿ ಸನ್ಸೆಟ್ ಕೂಡ ನಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, because ತುಂಬ ಮೋಡ ಹಾಕಿತ್ತು. ಹಾಗಾಗಿ ಸನ್ಸೆಟ್ ನೋಡಿ ಗೊತ್ತಾಗ್ತಾನೆ ಇಲ್ಲ ಸನ್ಸೆಟ್ ಆಯಿತೋ ಇಲ್ವೋ ಅನ್ನೋ ಥರ ಆಗಿತ್ತು. ಆ್ಯಂಡ್ ಪಾಪು ಜೊತೆಗೆ ಇಲ್ಲಿ ತುಂಬ ಹೊತ್ತು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನನಗಂತೂ ಯಾವತ್ತೂ ಅಷ್ಟೇ ಸಮುದ್ರಕ್ಕೆ ಹೋದಾಗ ಅದರ ಸಮುದ್ರದ ಅಲೆಗಳನ್ನು ನೋಡ್ಕೊಂಡು ಕುತ್ಕೊಂಡ್ರೆ ಟೈಮ್ ಹೋಗಿದೆ ಗೊತ್ತಾಗಲ್ಲ. ಏನೋ ಒಂಥರ ಖುಷಿ ಅದರಲ್ಲಿ, ಪದೇ ಪದೇ ಆ ಅಲೆಗಳನ್ನು ನೋಡ್ತಾ ನೋಡ್ತಾನೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ, ಏನೋ ಒಂಥರ ಖುಷಿ ಅನಿಸುತ್ತೆ. ಸೊ ನಂಗೆ ಎಷ್ಟೇ ಸರಿ ಹೋದ್ರೂ ಅದು ಅದೇ ಫೀಲ್ ಇರುತ್ತೆ ಸಮುದ್ರದ ತೀರಕ್ಕೆ ಹೋದರೆ. ಹಾಗೆ ಪಾಪು ಜೊತೆ ಆಟ ಆಡ್ತಾ ನಾವು ಕೂಡ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಈ ಬೀಚ್ ಸೈಡೆಲ್ಲ ಬಂದರೆ ಸಂಜೆ ಹೊತ್ತಲ್ಲಿ ಕೂತ್ಕೊಂಡು ನಿಮಗೆ ಟೈಮ್ ಹೋಗಿದೆ ಗೊತ್ತಾಗಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಬೀಚ್ ಸೈಡ್ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ದೂರದಲ್ಲಿ ಎಷ್ಟೋ ಬೋಟ್ ಆಗಿರ್ಬೋದು, ಶಿಪ್ ಎಲ್ಲ ಹೋಗ್ತಾ ಇತ್ತು. ಅದು ಕೂಡ ಒಂದೆರಡು ಸಣ್ಣ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನೋಡಿ ನೀವು. ಆ್ಯಂಡ್ ಯಾರಿಗೆಲ್ಲ ಈ ಥರ ಸಮುದ್ರ ತೀರದಲ್ಲಿ ಕುತ್ಕೊಂಡು ಟೈ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ. ಸುಮ್ಮನೆ ಅಲೆಗಳು ದಡಕ್ಕೆ ಬಂದು ಬಡಿಯೋದನ್ನು ನೋಡ್ತಾ ಸೌಂಡನ್ನು ಕೇಳಿಸ್ಕೊಳ್ಳೋದೇ ಒಂದು ಖುಷಿ ಅಂತ ಹೇಳ್ಬೋದು. ಹಾಗೆ ನೋಡಿ ತುಂಬ ಹೊತ್ತಾಯಿತು ನಾವಿಲ್ಲಿ ಬಂದಂತೂ. ಆಗಲೇ ತುಂಬ ಜನ ಇದ್ದರು. ಇವಾಗ ನೋಡಿ ತುಂಬ ಮೋಡ ಹಾಕಿದೆ ಅಂತ ಹೇಳ್ಬಿಟ್ಟು ಸುಮಾರಷ್ಟು ಜನ ಹೊರಟೋದ್ರು. ಇನ್ನು ನಾವು ಮತ್ತು ಒಂದು ಸ್ವಲ್ಪ ಜನ ಇದ್ದರು ಅಷ್ಟೇನೆ. ನೋಡಿ ಆಕಾಶ ಭೂಮಿ ಒಂದಾಗಿರೋ ಥರ ಕಾಣಿಸ್ತಾ ಇದೆ, ಅಷ್ಟು ಮೋಡ ಹಾಕಿತ್ತು. ಅಂತೂ ಈ ಥರ ಕಲರ್ ನೋಡಿ ಒಂಥರ ಆಕಾಶ ಆಗಿರ್ಬೋದು, ಆ ಸಮುದ್ರ ಅಂತ ಅಲ್ಲಿರೋ ನೀರಿನ ಕಲರು ಎಲ್ಲ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಖತ್ತಾಗಿ ಮಳೆ ಬರೋ ಥರ ಇತ್ತು. ಕತ್ಲಾಗಿದೆ ನೋಡಿ ಇವಾಗ ಎಷ್ಟು ಕತ್ಲೆ ಕಟ್ಟಿದೆ ಅಂತಂದರೆ ಕ ಟೈಮ್ ಕೂಡ ಆಯಿತು ಸುಮಾರು. ಬನ್ನಿ ಇನ್ನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಫ್ರೆಂಡ್ಸ್ ನೋಡಿ ಎಷ್ಟು ಮೋಡ ಹಾಕಿದೆ ಅಂತಂದ್ರೆ ಸಿಕ್ಕಾಪಟ್ಟೆ ಮೋಡ ಹಾಕಿದೆ. ಅಂಡ್ ಬೀಚ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಮಳೆ ಇನ್ನೇನ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾವ್ ಇವಾಗ ಹೊರಟ್ವಿ. ಸುಮಾರು ಹೊತ್ತಾಯ್ತು ಇಲ್ಲಿ ಬಂದು ಆಟ ಆಡ್ಕೊಂಡು. ಅಂಡ್ ಪಾಪದ್ದು ಬರಕ್ಕೆ ಮನ್ಸಿಲ್ಲ ಅವಳಿಗೆ, ಇನ್ನ ಆಡ್ಬೇಕಂತೆ ಅವಳಿಗೆ, ಹಂಗೆ ಹೇಳ್ತಾ ಇದ್ಲು. ಇವಾಗ ಅವಳನ್ನ ನಾವು ಕರ್ಕೊಂಡು ಹೋಗ್ತಾ ಇದೀವಿ. ನೋಡಿ ಎಷ್ಟು ಮೋಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದ್ರೆ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಆ ಮೋಡದ ಕಲರೇ ವೇವ್ಸ್ ಅಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ ಅನ್ನೋ ಅನ್ನೋ ತರ ಅನ್ನಿಸ್ತಾ ಇದೆ. ನೋಡಿ ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ. ನಾ ಮಾತಾಡ್ತಿರೋದು ಎಷ್ಟು ಕಾಣಿಸ್ತಾ ಇದೆ ನನ್ಗೆ ಗೊತ್ತಿಲ್ಲ, ಬಟ್ ನೋಡೋಣ ಹೆಂಗೆ ಅಂತ. ಬನ್ನಿ ಇವಾಗ ವಾಪಸ್ ರೂಮ್ಗೆ ಹೋಗ್ಬಿಟ್ಟು ನಾ ಫ್ರೆಶ್ ಅಪ್ ಆಗ್ಬೇಕು. ಫುಲ್ಲು ಮರಳಲ್ಲಿ ಆಟ ಆಡ್ಬಿಟ್ಟು ಫುಲ್ ಒದ್ದೆ ಕೂಡ ಆಗಿದ್ದೀವಿ ಸ್ವಲ್ಪ ಸ್ವಲ್ಪ. ನೀರ ಹತ್ರ ಏನೂ ಹೋಗಿಲ್ಲ, because ಪಾಪುಗೂ ಕೂಡ ಭಯ ಆಗತ್ತೆ ಅಂತ ಹೇಳ್ಬಿಟ್ಟು. ಮಳೆ ಹನಿತಾ ಇದೆ, ಬನ್ನಿ ಬೇಗ ಹೋಗೋಣ. ಇನ್ನೂ ಸ್ವಲ್ಪ ದೂರ ಹೋದರೆ ನಾವು ನಮ್ಮ ರೂಮ್ ಹತ್ರ ಹೋಗ್ತೀವಿ. ನೋಡಿ ಕತ್ಲೆ ಆಯಿತು, ಸುಮ್ ತುಂಬ ಕತ್ಲೆ ಆಯಿತು. ಬನ್ನಿ ಹೋಗೋಣ. ನೋಡಿ ಹೆಂಗೆ ಮೋಡ ಹಾಕಿದೆ. ತುಂಬ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ತುಂಬ ತುಂಬ ಚೆನ್ನಾಗಿತ್ತು. We are happy happy. ಹೆಂಗಿತ್ತು? ಸೂಪರ್ ಅಲ್ಲ? ನೋಡಿ ಅಪ್ಪ ಮಗಳು ಹೋಗ್ತಾ ಇದ್ದಾರೆ. ಅಪ್ಪು ಕೂಡ ಚೆನ್ನಾಗಿ ಆಟ ಆಡಿದ್ಲು. ನೈಟ್ ಟೈಮ್ ಈ ಥರ ಇದೆ, ಲೈಟೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ ಗಲಾನ್ ಥರ ಅಲ್ಲೆಲ್ಲೂ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಇಷ್ಟ ಆಯಿತು ನಮಗೆ.
ಫ್ರೆಂಡ್ಸ್, ಇನ್ನು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನಾವೆಲ್ಲೆಲ್ಲಿ ಹೋದ್ವಿ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಅಷ್ಟು ಬೇಗ ಆ ವಿಡಿಯೋ ಕೂಡ ಹಾಕ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.